ಯಲ್ಲಿ ನಡೆದಂಥ ಇಪ್ಪತ್ತೇಳು ಅಂಗಡಿಗಳನ್ನು ಇವತ್ತು ಯಾವುದೇ ಕೋರ್ಟಿನ ಆದೇಶ ಇಲ್ಲದೆ ಡೆಮಾಲಿಷನ್ನ ಮಾಡಿದ್ದಾರೆ. ಹಾಗೂ ಒಂದಷ್ಟು ಮಹಿಳೆಯರನ್ನು ದೂಡಾಡುವಂಥ ಕೆಲಸವೂ ನಡೆದಿದೆ. ಕೋರ್ಟಿನ ಆದೇಶ ಯಾವುದೇ ಕೋರ್ಟಲ್ಲಿ ಅವರನ್ನು ಕುಲ್ಲಪಡಿಸ್ಬೇಕನ್ನೋ ಆದೇಶ ಇರಲಿಲ್ಲ. ಈ ಹಿಂದೆ ಹೈಕೋರ್ಟಿನಲ್ಲಿ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಪಬ್ಲಿಕ್ ಪ್ರಿವೆನ್ಷನ್ ಆ್ಯಕ್ಟ್ ಪ್ರಕಾರದಲ್ಲಿ ಅವರನ್ನು ಕುಲ್ಲಪಡಿಸ್ಬೇಕಂತ ಆದೇಶ ಆಗಿತ್ತು. ಅದೇ ಥರದಲ್ಲಿ ಪಟ್ಟಣ ಪಂಚಾಯಿತಿಯಲ್ಲಿ ಸಕ್ಷಮ ಅಧಿಕಾರಿಗಳನ್ನು ನಿಯೋಜನೆ ಮಾಡಲಾಗಿತ್ತು. ಆ ಸಕ್ಷಮ ಅಧಿಕಾರಿಗಳು ಸಕ್ಷಮ ಅಧಿಕಾರಿಯಾಗಿ ಅವರು ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಹತ್ತು ದಿವಸದ ನೋಟಿಸನ್ನು ನೀಡಲಾಯಿತು. ಆ ನಂತರ ಮೂವತ್ತು ದಿವಸದ ನೋಟಿಸನ್ನು ನೀಡಿದರು. ಆ ನಂತರ ಫೈನಲ್ ನೋಟಿಸ್ ಆಗಿ ನಲವತ್ತೈದು ದಿವಸದ ನೋಟಿಸನ್ನು ನೀಡಿದರು. ಆ ನಲವತ್ತೈದು ದಿವಸದ ನೋಟಿಸನ್ನು ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಅದಕ್ಕೆ ತಡೆಯಾಜ್ಞೆ ಸಿಕ್ತು. ತಡೆಯಾಜ್ಞೆ ಸಿಕ್ಕಿದ ನಂತರದಲ್ಲಿ ನೀವು ಆ ನಲವತ್ತೈದು ದಿವಸದ ಸಕ್ಷಮ ಅಧಿಕಾರಿಯ ನೋಟಿಸಿನ ಬಗ್ಗೆ ಅಪೀಲ್ ಹೋಗ್ಲಿಕ್ಕಿದ್ದಿದ್ದು ಜಿಲ್ಲಾ ಕೋರ್ಟಿಗೆ, ನೀವು ಹೈಕೋರ್ಟಿಗೆ ಬಂದಿದ್ದೀರಿ. ಹತ್ತು ವಾರದ ಗಡುವಿನ ಸಮಯವನ್ನು ಕೊಟ್ಟು ಆ ಹತ್ತು ವಾರದ ಒಳಗಾಗಿ ನೀವು ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ನಿಮ್ಮ ಅಪೀಲನ್ನು ಸಲ್ಲಿಸತಕ್ಕದ್ದು ಅಂತ ಹೇಳಿದರು. ಅದೇ ಥರದಲ್ಲಿ ಗಾಂಧಿ ಮೈದಾನದ ವರ್ತಕರು ಆ ಹತ್ತು ವಾರದ ಒಳಗೆ ಜಿಲ್ಲಾ ಕೋರ್ಟಿನಲ್ಲಿ ಅವರ ಅಪೀಲನ್ನು ಸಲ್ಲಿಸಿದ್ದಾರೆ. ಅಪೀಲನ್ನು ಸಲ್ಲಿಸಿದಾಗ ಏನಾಯ್ತಪ್ಪ ಅಂತ ಹೇಳಿದ್ರೆ, ಹೈಕೋರ್ಟಿನಲ್ಲಿ ಆರು ವಾರದ ತನಕ ಆ ಹತ್ತು ವಾರದ ಏನು ಡೇಟನ್ನು ಕೊಟ್ಟಿದ್ರು ಅದರಲ್ಲಿ ಆರು ವಾರದ ತನಕ ಲಾಗಿನ್ನಿಗೆ ಅಪ್ಲೋಡ್ ಆಗಿರಲಿಲ್ಲ ಆರ್ಡರ್ ಕಾಪಿ. ಹಾಗಾಗಿ ಹತ್ತು ವಾ ಆರು ವಾರದ ನಂತರ ಆದೇಶದ ಪ್ರತಿ ಸಿಕ್ತು. ಅದನ್ನು ತಂದು ಜಿಲ್ಲಾ ಕೋರ್ಟಿನಲ್ಲಿ ಅಪೀಲನ್ನು ಹಾಕಿದರು. ಅಪೀಲ್ ಹಾಕಿ ಕೋರ್ಟಿನ ಬೆಂಚಿಗೆ ಬರೋ ಸಂದರ್ಭದಲ್ಲಿ ಕೋರ್ಟ್ ವೆಕೇಷನ್ ಆಯಿತು. ದಸರಾದ ರಜಾದ ಕೋರ್ಟ್ ವೆಕೇಷನ್ ಆಯಿತು. ಈ ಹಿಂದಿನ ತಿಂಗಳ ಇಪ್ಪತ್ತೇಳನೇ ತಾರೀಕಿಂದ ಈ ತಿಂಗಳ ಏಳನೇ ತಾರೀಕು ತನಕ ಕೋರ್ಟ್ ವೆಕೇಷನ್ ಆಯಿತು. ಕೋರ್ಟ್ ವೆಕೇಷನ್ ಆದಂಥ ಸಂದರ್ಭದಲ್ಲಿ ಮತ್ತೆ ಕೋರ್ಟ್ ಪುನರಾರಂಭ ಆಗೋತ್ತಿಗೆ ಎಂಟನೇ ತಾರೀಕಿಗೆ ಡಿಸ್ಟ್ರಿಕ್ಟ್ ಕೋರ್ಟಿನ ಜಡ್ಜು ರಿಟೈರ್ಡ್ ಆದರು. ರಿಟೈರ್ಡ್ ಆಗಿರೋದ್ರಿಂದ ಹೈಕೋರ್ಟಿನ ನ್ಯಾಯಾಧೀಶರು ಆ ಬೆಂಚಿಗೆ ಬೇರೆ ಜಡ್ಜನ್ನು ನಿಯುಕ್ತಿಗೊಳಿಸಬೇಕಾಗಿತ್ತು. ನಿಯುಕ್ತಿಗೊಳಿಸ್ಲಿಕ್ಕೆ ಆಗದೇ ಇರೋದ್ರಿಂದ ನಮಗೆ ಯಾವುದೇ ಆದೇಶಗಳು ಸಿಕ್ಕಿರಲಿಲ್ಲ. ಅದರ ಜೊತೆಗೆ ಹದಿನಾಲ್ಕನೇ ತಾರೀಕಿಗೆ ಕೋರ್ಟ್ ಇತ್ತು. ತುರ್ತು ಬೆಂಚಿಗೆ ಹೋದ್ವಿ. ತುರ್ತು ಬೆಂಚಲ್ಲಿ ಜಡ್ಜಿಗೆ ಯಾವುದೇ ಆದೇಶ ಮಾಡುವ ಕಾನೂನಲ್ಲಿ ಅವಕಾಶ ಇಲ್ಲದೆ ಇರೋದ್ರಿಂದ ಇಪ್ಪತ್ತ್ಮೂರನೇ ತಾರೀಕಿಗೆ, ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿಗೆ ಆದೇಶವನ್ನು ಕಾಯ್ದಿರಿಸಿದರು. ಆದೇಶವನ್ನು ಕಾಯ್ದಿರಿಸಿದ ನಂತರದ ದಿನದಲ್ಲಿ ಅದರ ಮಧ್ಯದಲ್ಲಿ ಕಾಂಗ್ರೆಸ್ಸಿನ ರಾಜಕಾರಣ ನಡೆಯೋಕ್ಕೆ ಸ್ಟಾರ್ಟ್ ಆಯಿತು. ರಾಜೇಗೌಡರು ಹಠ ಹಿಡಿದು ಡಿ ಸಿ ಅವರಿಗೆ ಹೇಳಿ, ತಹಸೀಲ್ದಾರಿಗೆ ಹೇಳಿ, ಯಾವುದೇ ಆದೇಶ ಇಲ್ಲ, ಕುಲ್ಲಪಡಿಸ್ಬೇಕನ್ನೋ ಆದೇಶ ಇಲ್ಲದೆ ಇದ್ರೂ ನಮ್ಮ ಇಪ್ಪತ್ತೇಳು ಅಂಗಡಿ ವರ್ತಕರ ಮೇಲೆ ದೌರ್ಜನ್ಯವನ್ನು ಎಸಗಿ ಎರಡೆರಡು ಜೆ ಸಿ ಬಿಯನ್ನು ತಂದು ಆ ಅಂಗಡಿಯನ್ನು ಪುಡಿ ಪುಡಿಗಟ್ಟುವುದಲ್ಲದೆ ಅವರಷ್ಟು ಜನ ಆ ಜಾಗದಿಂದ ಹೊರ ಹಾಕಿದರು. ನಾನು ಹೇಳ್ತೀನಿ, ಯಾವತ್ತೂ ರಾಜಕಾರಣ ನಡಿಬೇಕು ಅಂತಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ದೀನ ದಲಿತರ ದುರ್ಬಲರ ಏಳಿಗೆಗಾಗಿ ರಾಜಕಾರಣ ನಡಿಬೇಕು ಅಂತ ಹೇಳ್ತಾರೆ. ದೀನ ದಲಿತರ ದುರ್ಬಲ ವರ್ಗದ ಸಣ್ಣ ಸಣ್ಣ ತುಂಡು ಸಮುದಾಯದ ವ್ಯಕ್ತಿಗಳ ಅಂಗಡಿಯಲ್ಲಿತ್ತು, ಒ ಬಿ ಸಿ ವರ್ಗದ ಸಣ್ಣ ಸಣ್ಣ ಸಮುದಾಯದ ಅಂಗಡಿ ಇತ್ತು ಅನ್ನುವ ಕಾರಣಕ್ಕೆ ಅದೇ ಆ ಜಾಗದಲ್ಲಿ ಒಂದು ನಾಲ್ಕೈದು ಜನ ಮುಸಲ್ಮಾನರ ಅಂಗಡಿ ಏನಾರು ಇದ್ದಿದ್ರೆ ಇವತ್ತು ಈ ಥರದ ಸ್ಥಿತಿ ಬರ್ತಿರಲಿಲ್ಲ. ಹಾಗಾಗಿ ಈ ಥರದ ದೌರ್ಜನ್ಯಕ್ಕೆ ನಮ್ಮ ಧಿಕ್ಕಾರ ಇದೆ. ಹಾಗಾಗಿ ಈ ಥರದ ದೌರ್ಜನ್ಯ ನಡಿ ನಡಿಬಾರ್ದು. ರಾಜೇಗೌಡ್ರೆ, ನಿಮ್ಮ ಚೇಲಗಳ ವಿರುದ್ಧ ನಾವು ಎಲ್ಲೆಲ್ಲೋ ದಾವೆ ಹೂಡೋರಿದ್ದೇವೆ. ನಾಚಿಕೆ ಆಗಬೇಕು ರಾಜಕಾರಣದಲ್ಲಿ. ಯಾರ್ದೋ ಬದುಕನ್ನು ಹಾಳು ಮಾಡೋದಲ್ಲ ರಾಜೇಗೌಡ್ರೆ. ಜೀವನದಲ್ಲಿ ಸಾಧ್ಯವಾದರೆ ಯಾರ್ದಾದ್ರು ಬದುಕನ್ನು ರೂಪಿಸ್ಬೇಕು ಬಿಟ್ಟರೆ ಯಾರ್ದೋ ಜೀವನದ ಜೊತೆ ಚೆಲ್ಲಾಟ ಆಡೋದಲ್ಲ ರಾಜೇಗೌಡ್ರೆ. ಅರ್ಥ ಮಾಡ್ಕೊಳ್ಳಿ. ನೀವು ಗೋಲ್ಡನ್ ಸ್ಪೂನ್ ಹಿಡ್ಕೊಂಡು ಹುಟ್ಟಿದ್ದೀರಿ, ನಿಮಗೆ ಬಡವರ ಕಷ್ಟ ಗೊತ್ತಾಗಲ್ಲ ರಾಜೇಗೌಡ್ರೆ. ನಿಮ್ಮ ಥರದೇ ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿದಂಥ ವ್ಯಕ್ತಿಗಳಲ್ಲಿರಲಿಲ್ಲ. ತಿಳ್ಕೊಂಡು ಯಾವತ್ತೂ ಕೆಲಸ ಮಾಡಿ. ಈ ಥರ ಯಾರ ಮೇಲೂ ದೌರ್ಜನ್ಯ ಎಸಗಬೇಡಿ ಅಂಥೇಳಿ ನಾನು ಪಟ್ಟಣ ಪಂಚಾಯತಿ ಒಬ್ಬ ಸದಸ್ಯನಾಗಿ ಹಾಗೂ ನನ್ನ ಜೊತೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ವೇಣುಗೋಪಾಲ್ ಇದ್ದಾರೆ, ಪಟ್ಟಣ ಪಂಚಾಯತ್ ಸದಸ್ಯರಾದ ರತ್ನಾಕರ್ ಅವರಿದ್ದಾರೆ. ಇವರನ್ನು ಯಾಕಂದರೆ ಅಲ್ಲಿ ಬಡವರ ಗೋಳು ಕೇಳೋಕ್ಕಾಗದೆ ಆ ಜಾಗದಲ್ಲಿ ಬಂದು ನಿಂತು ಪ್ರತಿಭಟಿಸಿದ್ರು ಅನ್ನೋ ಕಾರಣಕ್ಕೆ ಇವತ್ತು ಶೃಂಗೇರಿ ಸ್ಟೇಷನಿಂದ ನಮ್ಮನ್ನು ಶೃಂಗೇರಿಯ ಆ ಗ್ರೌಂಡಿಂದ ಎತ್ತಾಕೊಂಡು ಬಂದು ಇಲ್ಲಿ ಹರಿಹರಪುರ ಸ್ಟೇಷನ್ ಪ್ರಿವೆನ್ಷನ್ ಅರೆಸ್ಟಿನ ಪ್ರಕಾರದಲ್ಲಿ ಅರೆಸ್ಟ್ ಬಂಧಿಸಿದ್ದಾರೆ. ಈಗ ಹೊರಗೆ ಬಿಟ್ಟಿದ್ದಾರೆ. ಪೊಲೀಸ್ ಸಿಬ್ಬಂದಿಯವರು ನಮ್ಮನ್ನು ಹೊರಗೆ ಬಿಟ್ಟಿದ್ದಾರೆ, ನಮ್ಮನ್ನು ಬಿಟ್ಟು ಕಳಿಸ್ತಾ ಇದ್ದಾರೆ. ಈ ದೌರ್ಜನ್ಯಕ್ಕೆ ಸರಿಯಾದ ಹೋರಾಟವನ್ನು ನಾವು ರೂಪುರೇಷೆಯನ್ನು ಕೈಗೊಳ್ತೇವೆ. ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಮುಂದಿನ ದಿವಸದಲ್ಲಿ ಯಾರ್ಯಾರು ಕಾನೂನನ್ನು ಉಲ್ಲಂಘನೆ ಮಾಡಿ ಏನು ಮಾಡಿದರೋ ಆ ಯಾವ ಅಧಿಕಾರಿಗಳನ್ನು ಬಿಡೋದಿಲ್ಲ. ನಾವು ಕಾನೂನಾತ್ಮಕವಾಗಿ ಅವರಿಗೆ ಎಲ್ಲಿ ಅದನ್ನು ಪ್ರಶ್ನೆ ಮಾಡಬೇಕೋ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ನಾವು ಅದನ್ನು ಪ್ರಶ್ನೆ ಮಾಡಿ ಏನವರಿಗೆ ಸೂಕ್ತವಾದ ಶಿಕ್ಷೆಯನ್ನು ಕೊಡಿಸ್ಲಿಕ್ಕಾಗುತ್ತೋ ಶಿಕ್ಷೆ ಕೊಡಿಸೋದ್ರ ಜೊತೆಗೆ ಆ ಇಪ್ಪತ್ತೇಳು ಅಂಗಡಿಯ ವರ್ತಕರಿಗೆ ನ್ಯಾಯ ಕೊಡುವಂಥ ಕೆಲಸನ ನಾವು ರಾಜಕಾರಣದಲ್ಲಿರೋತ್ತಿಗೆ, ನಮ್ಮ ಕೌನ್ಸಿಲ್ ಬಾಡಿ ಇರೋತ್ತಿಗೆ ಏನು ಮಾಡಲಿಕ್ಕೆ ಸಾಧ್ಯವೋ ಅದನ್ನು ಮಾಡೋ ಸರ್ವ ಪ್ರಯತ್ನವನ್ನು ಮಾಡ್ತೀವಿ ಅಂಥೇಳಿ ವಂದನೆಗಳನ್ನು ಹೇಳ್ತಾ ಇದ್ದೇನೆ.